Friends, welcome to my channel. Friends, ಇವತ್ತೊಂದು ಈ ವಿಡಿಯೋದಲ್ಲಿ ನಿಮಗೆ ಒಂದು ಶಾಪ್ ಬಗ್ಗೆ ತೋರಿಸ್ತಾ ಇದ್ದೀನಿ. ಏನಂದರೆ ರೂಪ್ ಸಂಗಮ್ ಗೊತ್ತಲ್ವಾ? ರೂಪ್ ಸಂಗಮದಲ್ಲಿ ಶೇಲ್ ಸೇಲ್ ನಡೀತಾ ಇದೆ. ಇದು ಫೈವ್ ಡೇಸ್ ಇದೆ, ಟ್ವೆಂಟಿ ಸೆವೆಂತಿಂದ ತರ್ಟಿ ಫಸ್ಟ್ವರೆಗೂ. ನೋಡಿ, ಡೆ ಡಿ ಮಾರ್ಟ್ ಇದೆಯಲ್ವಾ, ಎಮ್ ಇ ಐ ಲೇಔಟಲ್ಲಿ ಡಿ ಮಾರ್ಟ್, ಹೆಸರುಘಟ್ಟ ಮೇನ್ ರೋಡಲ್ಲಿ ವಿಜಯಶ್ರೀ ಸ್ಕೂಲು, ಡಿ ಮಾರ್ಟ್ ಅಕ್ಕಪಕ್ಕ ಇದೆ. ಅದರ ಡೆಡ್ ಅಪೋಸಿಟ್ಟೇ ಇದು ರೂಪ್ ಸಂಗಮ್ ಇರೋದು. ಮಲಬಾರ್ ಗೋಲ್ಡ್ದು ಇದೆ, ಅದ್ರ ಪಕ್ಕನೇ ರೂಪ್ ಸಂಗಮ್ ಇರೋದು. ಇಲ್ಲಿ ಸೇಲ್ ನಡೀತಾ ಇದೆ. ಅದೇನೆಂದರೆ ತೋರಿಸ್ತೀನಿ ಬನ್ನಿ, ನೋಡೋಣ ಒಳಗಡೆ ಹೋಗಿ ನೋಡಿ. ಲಾಸ್ಟಲ್ಲಿ ದೀಪಾವಳಿಯಲ್ಲೇನು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಸೇಲ್ ಇತ್ತು ಕೆಲವೊಂದು ಸಾರೀಸು, ಎಲ್ಲ ಸಾರಿಗಳ ಮೇಲೆ ಇರಲಿಲ್ಲ. ಇವಾಗ ಏನು ಮಾಡಿದ್ದಾರೆ ಅಂದರೆ ಬೈ ಟು ಗೆಟ್ ಒನ್ ಅಂತೇಳಿ ರೆಡ್ ಟ್ಯಾಗ್ ಇರೋವೆಲ್ಲ ಬೈ ಟು ಗೆಟ್ ಒನ್, ಎರಡು ಸಾರಿ ತೊಗೊಂಡ್ರೆ ಒಂದು ಸಾರಿ ಫ್ರೀ ಅಂತೇಳಿ ಮಾಡಿದ್ದಾರೆ. ಇಲ್ಲಿ ಈ ರ್ಯಾಕಿಗೆ ಔಟ್ಲೈನ್ ರೆಡ್ ಏನಿದೆಯಲ್ವ, ಆ ರ್ಯಾಕಲ್ಲಿರೋವೆಲ್ಲನೂ buy two get one sarees. ಇವಾಗ ತೋರಿಸ್ತಿದ್ದೀನಲ್ವ, ಇವೆಲ್ಲನೂ buy two get one sarees. ಎರಡು ಸಾರಿ ತೊಗೊಂಡ್ರೆ ಒಂದು ಸಾರಿ ಫ್ರೀ. ಇವಾಗ ಸ್ಟಾರ್ಟಿಂಗಲ್ಲಿ ನೋಡ್ತಾ ಇರೋದು ನೋಡಿ. ಇವೆಲ್ಲನೂ ಎಲ್ಲ ಸಾರೀಸ್ ಚೆನ್ನಾಗೇ ಇದ್ದವು. ಏನೋ ತುಂಬ ಓಲ್ಡೆಲ್ಲ ಸ್ಟಾಕ್ ಏನಲ್ಲ, ಇದೆಲ್ಲನೂ ಹಬ್ಬಕ್ಕೋಸ್ಕರನೇ, ನ್ಯೂ ಇಯರ್ ಕ್ರಿಸ್ಮಸ್ಗೋಸ್ಕರನೇ ಇವರು ಸೇಲ್ ಇಟ್ಟಿದ್ದು. ನಾನು ಜಾಸ್ತಿ ಏನು ನೋಡೋಕೆ ಹೋಗಲಿಲ್ಲ ಈ saris. Buy two get one ಇರೋದು. ನಾನು ಕೆಲವೊಂದು ಯಾವ ಬೇಕೋ ಮನೆಗೆ ಅಷ್ಟು ಮಾತ್ರ ತೊಗೊಂಬಂದೆ. ಇದೆಲ್ಲ ಚೆನ್ನಾಗೇ ಇದ್ದವು, ಡಿಸೈನ್ಸು ಸಾಫ್ಟಾಗೇ ಇದ್ವು ಎಲ್ಲನೂ, ಎಲ್ಲ ಸಾರೀಸು. ಆಮೇಲೆ ಇನ್ನೂ ಒಂದು ಬ್ಲೂ ಟ್ಯಾಗ್ ಇರೋವು ಏನಂದರೆ ಇಲ್ಲಿದೆ ನೋಡಿ ಸೇಲ್ ಬೋರ್ಡು ನೋಡಿ, ಸೇಲ್ ರೆಡ್ ಆ್ಯಂಡ್ ಬ್ಲೂ ಅಂತೇಳಿ ಸೇಲ್ ನೇಮ್ ಇಟ್ಟಿರೋದು ಈ ಈ ಸರ್ತಿ ರೆಡ್ ಆ್ಯಂಡ್ ಬ್ಲೂ ಸೇಲ್ ಅಂತೇಳಿ. ರೆಡ್ಡು ಟ್ಯಾಗ್ ಇರೋವೆಲ್ಲನೂ, ರೆಡ್ ಟ್ಯಾಗ್ ಇರೋ ರ್ಯಾಕಲ್ಲಿರೋವೆಲ್ಲನೂ ಬೈ ಟು ಗೆಟ್ ಒನ್, ಯಾವಾದರೂ ಎರಡು ತೊಗೊಂಡ್ರೆ ಒಂದು ಫ್ರೀ. ಆಮೇಲೆ ಬ್ಲೂ ಟ್ಯಾಗ್ ಇರೋದೇನೆಂದರೆ ಯಾವಾಗಲೂ ರೆಗ್ಯುಲರ್ ಆಗಿ ಈ ಶಾಪಲ್ಲಿ ಡಿ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಆ ಟ್ವೆಂಟಿ ಪರ್ಸೆಂಟ್ ಮೇಲೆ ಇನ್ನೂ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ತಾರೆ. ಇನ್ನು ಬ್ಲೂ ಟ್ಯಾಗ್ ಇರೋ ಸಾರೀಸ್ ಎಲ್ಲನೂ ಇದೆಲ್ಲ ಅರೌಂಡು ಸೆವೆನ್ ಏಯ್ಟ್ ಹಂಡ್ರೆಡ್ ಬೀಳುತ್ತೆ ನೋಡಿ. ಇದು ಈ ಥರದ್ದೆಲ್ಲನೂ ನೋಡ್ತಾ ಇದ್ದೆ ನಾನು. ಎಲ್ಲ ಡಿಸ್ಕೌಂಟ್ ಕಳೆದು ಏಯ್ಟ್ ಹಂಡ್ರೆಡ್ ಆಗ್ಬೋದು ಇದು ಈ ಸಾರಿ ನಾನು ನೋಡ್ತಾ ಇರೋ ಸಾರಿ. ಲಾಸ್ಟಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್ ನಾನು ಯಾವ್ಯಾವ ಸಾರಿ ತೊಗೊಂಬಂದಿದ್ದೀನಿ ಅಂತೇಳಿ. ನಾನು ಆಲ್ರೆಡಿ ನಾನು ದೀಪಾವಳಿ ಹಬ್ಬಕ್ಕೆ ಅವಾಗ ತೊಗೊಂಡಿದ್ದೆ, ಮನೆಗೂ ಸ್ವಲ್ಪ ಇರಲಿ ಅಂತೇಳಿ ಒಂದಷ್ಟು ಸಾರೀಸ್ ತೊಗೊಂಬಂದಿಟ್ಟಿದ್ದೀನಿ ಅಷ್ಟೇ. ಇವೆಲ್ಲ ಒಂದು ಇವೆಲ್ಲನೂ ಕಡಿಮೆ ರೇಟ್, ಇದು ಫಿಕ್ಸ್ ರೇಟ್, ಇದು ಸೇಲಲ್ಲೆಲ್ಲ ಇವಾಗ ತೋರಿಸ್ತಾ ಇರೋದು ಸೇಲಲ್ಲ, ಅದು ಫಿಕ್ಸ್ ರೇಟ್ ಯಾವಾಗಲೂ. ಈ ಒಂದೊಂದು ಒಂದೊಂದು ರೇಟ್ ಇದೆ, ಎಲ್ಲನೂ ಫಿಕ್ ಒಂದೇ ಥರ ಇಲ್ಲ ಇಲ್ಲಿ.
ಇವೆಲ್ಲ ಕಡಿಮೆ ರೇಟಿನ ಸ್ಯಾರೀಸ್. ಇವೆಲ್ಲ ನೋಡೋಕೆ ಗಿಫ್ಟ್ ಪರ್ಪಸ್ಸು ತುಂಬ ಚೆನ್ನಾಗಿರುತ್ತೆ ಇದು ಸ್ಯಾರಿ ಕೊಡೋಕ್ಕೆ. ನೆರಿಗೆ ಕೂಡ ಚೆನ್ನಾಗೇ ಕೂತ್ಕೊಳ್ಳುತ್ತೆ, ನಾನು ನೋಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಯಾರಾದರೂ ರೂಪ್ ಸಂಗಮ್ ಎಮ್ ಎ ಲೇಔಟು ಸರೌಂಡಿಂಗಲ್ಲಿರೋರು ಬೇಕಾದರೂ ಸೇಲು ಸೇಲ್ ಇದೆಯಲ್ವ, ಪರ್ಚೇಸ್ ಮಾಡೋಂಗಿದ್ರೆ ಹೋಗ್ಬೋದು. ಪರವಾಗಿಲ್ಲ, ರೇಟು ತುಂಬ ರೀಸನಬಲ್ ಅನಿಸುತ್ತೆ ಸೇಲ್ ಇರೋದ್ರಿಂದ. ನೋಡಿ, ಇದೆಲ್ಲನೂ ನಾನು ತೊಗೊಂಡಿರೋವಂಥದ್ದು ಸಾರಿ. ನೋಡ್ತಾ ಇದ್ದೀನಿ ಯಾವ್ಯಾವ ಕಲರ್ ಇರಲಿ ಅಂತೇಳಿ. ಆ ಅಕ್ಕ ಒಂದಿಷ್ಟು ಹೇಳಿದರು, ಅವ್ರಿಗೂ ಕಳ್ಸೋಕೆ ಒಂದಷ್ಟು ತೊಗೊಂಡಿದ್ದೀನಿ ಸ್ಯಾರೀಸ್. ಇದೆಲ್ಲ ಕಡಿಮೆ ರೇಟಿನ ಸ್ಯಾರೀಸ್ ನಾನು ನೋಡ್ತಾ ಇರೋದು, ಗಿಫ್ಟ್ ಪರ್ಪಸ್ಸಿಗೋಸ್ಕರ ನೋಡ್ತಾ ಇದ್ದೀನಿ. ಇಲ್ಲಿ ಸ್ಯಾರೀಸ್ ಮಾತ್ರ ಅಲ್ಲ, ಫ್ಯಾಮಿಲಿ ಸ್ಟೋರ್ ಅಂತೇಳಿ ಇದು ಪ್ಯಾಂಟು, ಶರ್ಟು, ಜೆಂಟ್ಸ್ದು, ಮಕ್ಕಳದ್ದು ಎಲ್ಲನೂ ಸಿಗುತ್ತೆ. ನೋಡಿ, ಈ ಥರ ಬ್ಲ್ಯಾಕ್ ಬ್ಲೂ ಟ್ಯಾಗ್ ಇದೆಯಲ್ಲ, ಈ ರ್ಯಾಕಲ್ಲಿರೋವೆಲ್ಲ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟು. ಅದ್ರ ಮೇಲೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಆಲ್ರೆಡಿ, ಅದ್ರ ಮೇಲೆ ಇನ್ನೂ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟು. ಈ ಥರ ರೆಡ್ ಟ್ಯಾಗ್ ಇರೋದೆಲ್ಲನೂ ಬೈ ಟು ಗೆಟ್ ಒನ್. ಈ ರ್ಯಾಕಲ್ಲಿರೋದೆಲ್ಲ ಬೈ ಟು ಗೆಟ್ ಒನ್. ನೋಡಿ ಫ್ರೆಂಡ್ಸ್, ನಾನು ಈ ಥರದ ಸಾ ಇಷ್ಟು ಸಾರಿ ತೊಗೊಂಡು ಬಂದೆ, ನೋಡ್ತಾ ಇದ್ದೀನಿ ಇನ್ನು ಪೂರ್ತಿ. ಇದರಲ್ಲಿ ಒಂದಷ್ಟು ತೊಗೊಂಡೆ ನಾನು, ಒಂದೆರಡು. ನೋಡಿ, ಎಲ್ಲ ಥರದ್ದು ಕಾಟನ್ಸು, ರೇಷ್ಮೆ ಸಾರಿ, ಮೈಸೂರು ಸಿಲ್ಕು ಎಲ್ಲನೂ ಸಿಗುತ್ತೆ ಆ ಶಾಪಲ್ಲಿ. ತುಂಬ ಚೆನ್ನಾಗಿ ಇರ್ತವೆ. ನೀವು ಆವಾಗ ಹೊಸ ಹೊಸ ವೆರೈಟಿ ಬಂದದ್ದೆಲ್ಲನೂ ಇರುತ್ತೆ ಈ ಶಾಪಲ್ಲಿ ಯಾವಾಗಲೂ. ರೆಗ್ಯುಲರ್ ಕಸ್ಟಮರ್ ಆಗಿಬಿಟ್ಟಿದ್ದೀವಿ ನಾವು ಈ ಶಾಪಿಗೆ. ಆಮೇಲೆ ನೋಡಿ, readymade blouses, dress pieces, dress material, ಆಮೇಲೆ ರೆಡಿಮೇಡ್ ಡ್ರೆಸ್ ಎಲ್ಲನೂ ಸಿಗುತ್ತೆ. ನೋಡಿ, ಬ್ಲೌಸಸ್ ಕೂಡ ಇದ್ದಾವೆ, ರೆಡಿಮೇಡ್ ಬ್ಲೌಸ್. ಇದೆಲ್ಲನೂ ರ್ಯಾಕಲ್ಲಿರೋದು ನೋಡಿ, ರೆಡ್ಡು ಟ್ಯಾಗು, ಬ್ಲೂ ಟ್ಯಾಗು, ಮತ್ತು ರೆಡ್ಡು, ಬ್ಲೂ ಈ ಥರ ಅವ್ರ ರ್ಯಾಕು ಸಪ್ರೇಟ್ ಸಪ್ರೇಟ್ ಮಾಡಿಬಿಟ್ಟಿದ್ದಾರೆ. ನೋಡಿ, ಇಷ್ಟು ಸಾರಿನ ನಾನು ತೊಗೊಂಡು ಬಂದೆ ಅಲ್ಲಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾರಾದರೂ ಹೊಸಬ್ರು ಇದ್ದರೆ ಕನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವೀಡಿಯೋಸ್ನ. ನಿಮ್ಮ ಸಪೋರ್ಟ್ ತುಂಬ important friends. Thank you for watching friends, bye.